ಇಂಜಿನಿಯರ್ ಅಂದರೆ ಎಲ್ಲರೂ ಅನ್ಕೊಂಡಿರ್ತೀರಿ, ಬರೀ ಒಂದು ಪೆನ್ಸಿಲ್, ಸ್ಕೇಲ ಇಲ್ಲ ಅಂದರೆ ಕಂಪ್ಯೂಟರ್ ಮುಂದೆ ಹಿಡ್ಕೊಂಡು ಕುಂತಿರ್ತಾರೆ ಅಂತೇಳಿ. ಬಟ್ ಇಂಜಿನಿಯರ್ದು ನಿಜವಾದ ಅರ್ಥ ಹೇಳ್ಕೊಟ್ಟವರು ನಮ್ಮ ಭಾರತ ರತ್ನ ಮತ್ತು ಮಹಾನ್ ಇಂಜಿನಿಯರ್ ಆದಂತಹ ಸರ್ ಎಂ. ವಿಶ್ವೇಶ್ವರಯ್ಯ ಅವರು. ಇವತ್ತು ನಾನು ಬೆಂಗಳೂರಿಂದ 60ರಿಂದ 70 ಕಿಲೋಮೀಟರ್ ಆದಂಥ ಮುದ್ದೇನಹಳ್ಳಿಗೆ ಬಂದೇನಿ. ಇದೇ ಊರಿನಾಗ ವಿಶ್ವೇಶ್ವರಯ್ಯ ಅವ್ರು ಹುಟ್ಟಿದ್ದ. ಸೊ ಇಲ್ಲೇ ಅವ್ರದ್ದು ವಸ್ತು ಸಂಗ್ರಹಾಲಯ ಮತ್ತು ಸಮಾಧಿ ಐತ್ರಿ. ವಸ್ತು ಸಂಗ್ರಹಾಲಯ ಒಳಗೆ ಅವರು ಯೂಸ್ ಮಾಡಿರುವಂತಹ ಐಟಮ್ಸ್ ಮತ್ತು ಅವ್ರು ಬರೆದಿರುವಂಥ ಲೆಟರ್ಸ್ ಎಲ್ಲ ನೀವು ನೋಡ್ಬೋದು. ವೆರಿ ಇಂಟ್ರೆಸ್ಟಿಂಗ್ ಆಗೈತಿ. ಆಮೇಲೆ ಇನ್ನು ಸಮಾಧಿ ಮುಂದೆ ಹೋಗಿ ನಿಂತ್ರ ಅಲ್ಲಿ ಸುತ್ತಮುತ್ತಲ ಪ್ರಕೃತಿ ಮಧ್ಯಕ್ಕೆ ಅವ್ರ ಸಮಾಧಿ ಏನು ಇಟ್ಟಾರಲ್ರಿ, ಇದರಿಂದ ನಮ್ಗೆ ಒಂದು ಏನು ಇನ್ಸ್ಪಿರೇಷನ್ ನಮ್ಮ ಮೂಡ್ತೈತೆ ಮನಸ್ಸೊಳಗಂದ್ರೆ, ಸರಿಯಾಗಿ ಕೆಲಸ ಮಾಡಿದ್ರೆ, ಮನಸ್ಸಿಂದ ಕೆಲಸ ಮಾಡಿದ್ರೆ ನಿಜವಾದ ಸ್ಮಾರಕವನ್ನು ನಾವು ಜನರ ಮನಸ್ಸಿನಾಗ ಕಟ್ಬೋದು ಅಂತ ಹೇಳಿ. ಸೊ ಇನ್ನು KRS dam ಮತ್ತು ಬೆಂಗಳೂರು ಪ್ಲ್ಯಾನಿಂಗ್ ಇದೆಲ್ಲ ವಿಶ್ವೇಶ್ವರಯ್ಯ ಅವ್ರದ್ದು ಮಾಸ್ಟರ್ ಪೀಸ್ ಅಂತಲೇ ಹೇಳ್ಬೋದು. ಇನ್ನು ಅವಾಗಿನ ಕಾಲದಾಗ ವೈಫೈಯೇ ಇರಲಿಲ್ಲ ರೀ, ಅಂದರೂ ಅವ್ರ ತಲೆ 5G ಸ್ಪೀಡ್ನಾಗ ಓಡ್ತಿತ್ತು. ಈಗ ವೈಫೈ ಇದ್ದರೂ ರೀಕನೆಕ್ಟ್ ಅಂತೇಳಿ ಬರ್ತೈತೆ ನಮ್ದು. ಇನ್ನು ಮ್ಯಾಪ್ ಬಗ್ಗೆ ಮಾತಾಡ್ಬೇಕಂದ್ರೆ ಅವ್ರ ತಲೆ ಒಳಗೆ ಗೂಗಲ್ ಮ್ಯಾಪ್ ಇತ್ತು. ಈಗ ಗೂಗಲ್ ಮ್ಯಾಪ್ ಇದ್ರೂ GPS signal last ಅಂತ ಬರ್ತೈತಿ. ಎನಿವೇಸ್, ಯಾರೆಲ್ಲ ಇಂಜಿನಿಯರಿಂಗ್ ಮಾಡಕತ್ತೀರಿ ಆ್ಯಂಡ್ ಡುಮ್ಕಿ ಹೊಡ್ಯಾಕತ್ತೀರಿ, ಭಾಳ ಸ್ಟ್ರಗಲ್ ಮಾಡತ್ತೀರಿ, ಇಲ್ಲಿ ಬಂದು ಒಮ್ಮೆ ನೋಡ್ರಿ, ನಿಮಗೆ ಫುಲ್ ಇನ್ಸ್ಪಿರೇಷನ್ ಸಿಗುತ್ತೆ ಅಂತ ಹೇಳ್ತೇನೆ.